ಈಗ ಚುನಾವಣೆ ನಡೆದರೆ ನರೇಂದ್ರ ಮೋದಿ ಪ್ರಧಾನಿ ಆಗೋದಕ್ಕೆ ಸಾಧ್ಯವಿಲ್ವಾ? ಜನಪ್ರಿಯತೆಯಲ್ಲಿ ರಾಹುಲ್ ಗಾಂಧಿ ಮೋದಿಗಿಂತ ಮುಂದಿದ್ದಾರಾ? ಬಿಹಾರದಲ್ಲಿ ನಡೆದ ಸಮೀಕ್ಷೆಯೊಂದು ಇದನ್ನ ಹೇಳ್ತಾ ಇದೆ. ಈ ಸಮೀಕ್ಷೆಯ ಮಾದರಿ ಗಾತ್ರವು ಸಾಕಷ್ಟು ದೊಡ್ಡದಾಗಿದೆ. ಕಳೆದ ಬಾರಿ ಮೋದಿ ಬಹುಮತ ಕಳೆದುಕೊಳ್ಳುವ ಮುಂಚಿನಿಂದಲೇ ರಾಹುಲ್ ಗಾಂಧಿಯ ಜನಪ್ರಿಯತೆಯ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿದ್ವು. ಆದರೆ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾದ್ರೂ ಈಗಿನ ಸಮೀಕ್ಷೆ ರಾಹುಲ್ ಗಾಂಧಿ ಜನಪ್ರಿಯತೆಯ ವಿಷಯದಲ್ಲಿ ಮೋದಿಯನ್ನ ಹಿಂದಿಕ್ಕಿದ್ದಾರೆ ಅಂತ ಹೇಳ್ತಾ ಇದೆ. ಸಂಸ್ಥೆ ಪೋಲ್ ಟ್ರ್ಯಾಕರ್ ಸಮೀಕ್ಷೆಯ ಪ್ರಕಾರ ಬಿಹಾರದಲ್ಲಿ ಮೋದಿಯನ್ನ ಮೆಚ್ಚುವಂತವರು 39% ಇದ್ದರೆ ರಾಹುಲ್ ಗಾಂಧಿಯನ್ನ ಇಷ್ಟಪಡುವವರ ಸಂಖ್ಯೆ 47% ಇದ್ದಾರೆ. ಹಾಗೆ ಚಿರಾಗ್ ಪಾಸ್ವಾನ್, ತೇಜಸ್ವಿ ಯಾದವ್ರಂತಹ ನಾಯಕರನ್ನ ಇಷ್ಟಪಡುವಂತಹವರ ಸಂಖ್ಯೆ 14%ರಷ್ಟಿದೆ. ಈ ಸಮೀಕ್ಷೆಯ ಪ್ರಕಾರ ಬಿಹಾರದಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಹೆಚ್ಚಿನ ಅವಕಾಶ ಇದೆ ಎಂಬುದನ್ನ ಸೂಚಿಸುತ್ತಿದೆ. ಇದು ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನಡೆದಿರುವಂತಹ ಪೋಲ್ ಟ್ರ್ಯಾಕರ್ ಸಮೀಕ್ಷೆ. ಈ ಸಮೀಕ್ಷಾ ಸಂಸ್ಥೆ ತೆಲಂಗಾಣದಲ್ಲಿ ನಡೆಸಿದ ಸಮೀಕ್ಷೆ ಕೂಡ ಬಹಳ ನಿಖರವಾಗಿತ್ತು. ಅದೇ ರೀತಿ ಲೋಕಸಭಾ ಚುನಾವಣೆಯಲ್ಲೂ ನಿಖರವಾದ ಸಮೀಕ್ಷೆಯನ್ನ ನಡೆಸಿತ್ತು. ಈ ಸಮೀಕ್ಷೆಯನ್ನ ಹೇಳುವಾಗ ಇದು ಬಿಹಾರ ಚುನಾವಣೆಗಾಗಿ ನಡೆದಿರುವುದರಿಂದ ಬಿಹಾರದಲ್ಲಿ ವಲಸಿಗರು ಸಾಕಷ್ಟಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಿರುದ್ಯೋಗ ಪ್ರಮುಖ ವಿಷಯವಾಗಿತ್ತು. 2024ರ ಲೋಕಸಭಾ ಚುನಾವಣೆ ಹೊತ್ತಿನಲ್ಲಿ ಅನೇಕ ಸಮೀಕ್ಷೆಗಳನ್ನು ನಡೆಸಲಾಯಿತು. ಇಂಡಿಯಾ ಟುಡೇಗಾಗಿ C Voter mood of the nation ಕುರಿತು ಸಮೀಕ್ಷೆ ನಡೆಸಿತ್ತು. 49.1%ರಷ್ಟು ಜನರ ಆಯ್ಕೆ ಮೋದಿ ಎಂದು ಹೇಳಲಾಗಿತ್ತು. ಅಂದು ರಾಹುಲ್ ಗಾಂಧಿ ಅವರನ್ನ 22% ಜನ ಆಯ್ಕೆ ಮಾಡಿದ್ರು. ನರೇಂದ್ರ ಮೋದಿ ಮತ್ತು ರಾಹುಲ್ ಗಾಂಧಿ ಅವರ ನಡುವಿನ ಜನಪ್ರಿಯತೆ ವ್ಯತ್ಯಾಸ ನಿರಂತರವಾಗಿ ಕಡಿಮೆ ಆಗ್ತಿದೆ ಅನ್ನೋದನ್ನ ಸಿಎಸ್ಡಿಎಸ್ ಸಮೀಕ್ಷೆ ಕೂಡ ತೋರಿಸಿತ್ತು. 41ರಷ್ಟು ಜನ ನರೇಂದ್ರ ಮೋದಿ ಅವರನ್ನ ಪ್ರಧಾನಿಯಾಗಿ ಆಯ್ಕೆ ಮಾಡಿದ್ರೆ 27%ರಷ್ಟು ಜನ ರಾಹುಲ್ ಗಾಂಧಿ ಅವರನ್ನ ದೇಶದ ಪ್ರಧಾನಿಯನ್ನಾಗಿ ಮಾಡಬೇಕು ಅಂತ ಹೇಳಿ ಇಚ್ಛೆ ಪಟ್ಟಿದ್ರು. ಸಿಎಸ್ಡಿಎಸ್ ಅಂಕಿ ಅಂಶದಲ್ಲಿ ತೋರಿಸಿತು. ಆದರೆ ಈಗ ಪೋಲ್ ಟ್ರ್ಯಾಕರ್ ಮಾತ್ರ ಜನಪ್ರಿಯತೆಯಲ್ಲಿ ರಾಹುಲ್ ಗಾಂಧಿ ಅವರು ಮೋದಿಯವರನ್ನ ಮೀರಿಸಿದ್ದಾರೆ ಅಂತ ಹೇಳ್ತಿದೆ. ಲೋಕಸಭಾ ಚುನಾವಣೆಯ ನಂತರ ನಡೆದ ಉತ್ತರ ಪ್ರದೇಶದ ಸಮೀಕ್ಷೆಯಲ್ಲಿ ರಾಹುಲ್ ಗಾಂಧಿ ಅವರು ಜನಪ್ರಿಯತೆಯಲ್ಲಿ ಮೋದಿಯನ್ನ ಹಿಂದಿಕ್ಕಿದ್ರು. ಮೋದಿ ಮೂರನೇ ಬಾರಿಗೆ ಈ ದೇಶದ ಪ್ರಧಾನಿಯಾಗಿದ್ದಾರೆ. ಅವರ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ. ಇಡೀ ದೇಶದ ಮಾಧ್ಯಮಗಳು ಮೋದಿಗೆ ಶಕ್ತಿಯಾಗಿ ನಿಂತಿದ್ದಾವೆ. BJPಗೆ ಏನನ್ನ ಮಾಡೋದಕ್ಕೆ ಸಾಧ್ಯವಿಲ್ವೋ ಅದನ್ನ ಅವರ ಪರವಾಗಿ ಈ ದೇಶದ ಮಾಧ್ಯಮಗಳು ಮಾಡ್ತಿದೆ. ಮಾಧ್ಯಮಗಳ ರಕ್ಷಣೆ ಎಷ್ಟು ಚೆನ್ನಾಗಿದೆ ಅಂದ್ರೆ 11 ವರ್ಷಗಳಿಂದ ಮಾಧ್ಯಮಗಳು ಮೋದಿಯನ್ನ ಒಂದೇ ಒಂದು ಪ್ರಶ್ನೆ ಕೂಡ ಕೇಳಲಿಲ್ಲ ಅಥವಾ ಕೇಳುವ ಪ್ರಯತ್ನವನ್ನ ಕೂಡ ಮಾಡಲಿಲ್ಲ. ಮೂರನೇ ಅವಧಿಯಲ್ಲಿ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರ ಪಕ್ಷಗಳು ಮೋದಿಯವರಿಗೆ ಊರುಗೋಲಾದವು. ಇದೆಲ್ಲದರ ಜೊತೆಗೆ ಈ ದೇಶದ ಬಹುದೊಡ್ಡ ಕಾರ್ಪೊರೇಟ್ ವ್ಯವಸ್ಥೆ ಮೋದಿಯವರ ಬೆನ್ನಿಗೆ ನಿಂತಿದೆ. ಪ್ರತಿ ಚುನಾವಣೆಯಲ್ಲೂ ಮೋದಿಗಾಗಿ ಕೆಲಸ ಮಾಡುವ ಕಾರ್ಪೊರೇಟ್ ವ್ಯವಸ್ಥೆ ಹೇಳಿದಂತೆ ಕೆಲಸ ಮಾಡುವ RSS ಸಂಘಟನೆ ಜೊತೆಯಲ್ಲಿದೆ. BJPಯ IT cell Narendra ಮೋದಿಯವರ ಬಹುದೊಡ್ಡ ಶಕ್ತಿಯಾಗಿದೆ. ಇದೇ ವೇಳೆ ಸತತ 11 ವರ್ಷಗಳಿಂದ ರಾಹುಲ್ ಗಾಂಧಿ ವಿರುದ್ಧ ಮೋದಿಯ ಈ ಶಕ್ತಿಗಳೆಲ್ಲವೂ ಷಡ್ಯಂತ್ರ ಮಾಡುತ್ತಲೇ ಬಂದಿದೆ. ಇಲ್ಲಸಲ್ಲದ ದಾಳಿಗಳನ್ನ ನಡೆಸುತ್ತಲೇ ಇವೆ. ದೇಶದ ಪ್ರತಿಯೊಂದು ಸಮಸ್ಯೆಗೂ ರಾಹುಲ್ ಗಾಂಧಿ ರಾಜೀನಾಮೆಯನ್ನ ಕೇಳಲಾಗುತ್ತೆ. ಅವರನ್ನ ರಾಷ್ಟ್ರ ವಿರೋಧಿ ಅಂತ ಕರೆಯಲಾಗುತ್ತೆ, ಪಾಕಿಸ್ತಾನಿ ಎಂದು ಹೇಳಲಾಗುತ್ತೆ ಮತ್ತು ಅವರನ್ನ ಚೀನಾದ ಏಜೆಂಟ್ ಅಂತ ಹೇಳಲಾಗುತ್ತೆ. 11 ವರ್ಷಗಳಲ್ಲಿ ದೇಶದ ಇಡೀ ಮಾಧ್ಯಮ ರಾಹುಲ್ ಗಾಂಧಿಯ ಹಿಂದೆ ಬಿದ್ದಿದೆ. ಇದೆಲ್ಲದರ ಹೊರತಾಗಿಯೂ ರಾಹುಲ್ ಜನಪ್ರಿಯತೆ ಹೆಚ್ಚಾಗ್ತಲೇ ಇದೆ. ಇದು ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಅವಕಾಶ. 11 ವರ್ಷಗಳಲ್ಲಿ ಮೋದಿ ಸರ್ಕಾರ ಗಂಭೀರ ತಪ್ಪುಗಳನ್ನು ಮಾಡಿದೆ. ನಿರುದ್ಯೋಗ ಸಮಸ್ಯೆಗೆ ಇದುವರೆಗೂ ಪರಿಹಾರ ಕಂಡುಹಿಡಿಯುವಲ್ಲಿ ಸೋತಿದೆ. ನೋಟ್ ಬ್ಯಾನ್ನಿಂದ ಹಿಡಿದು ಪಹಲ್ಗಾಮ್ ದಾಳಿಯಲ್ಲಿ ಭದ್ರತಾ ವೈಫಲ್ಯ, ಆಪರೇಷನ್ ಸಿಂಧೂರ ಮತ್ತು ಕದನ ವಿರಾಮದವರೆಗೆ ಹಲವಾರು ತಪ್ಪುಗಳನ್ನು ಮಾಡಿದೆ. ಭಾರತದ ಆರ್ಥಿಕತೆ ಹಳ್ಳ ಹಿಡಿದಿದೆ. ಜಿಡಿಪಿ ಸೇರಿದಂತೆ ಸರ್ಕಾರದ ವಿರುದ್ಧ ಹಲವಾರು ಪ್ರಶ್ನೆಗಳಿವೆ. ಆದರೆ ಮೋದಿಗೆ ಈ ರಾಷ್ಟ್ರದ ಮಾಧ್ಯಮಗಳ ಬೆಂಬಲ ಇದೆ. ರಾಹುಲ್ ಗಾಂಧಿ ಅಥವಾ ಇಂಡಿಯಾ ಮೈತ್ರಿಕೂಟ ಇಲ್ಲಿಯವರೆಗೆ ಮೋದಿ ವಿರೋಧಿ ಮತಗಳನ್ನು ತಮ್ಮತ್ತ ಸೆಳೆಯುವಲ್ಲಿ ವಿಫಲಗೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರ ನಿಲುವಿಗೆ ಪೂರಕವಾಗಿ ಕೆಲಸ ಮಾಡುವಂತಹ ಕಾರ್ಯಕರ್ತರ ತಂಡ ಕಾಂಗ್ರೆಸ್ನಲ್ಲಿ ಇಲ್ಲವಾಗಿದೆ. ಇದಕ್ಕಾಗಿ ರಾಹುಲ್ ಗಾಂಧಿ ಹೊಸ ಕಾಂಗ್ರೆಸ್ ಪಕ್ಷ ಕಟ್ಟುವಂತಹ ಆಲೋಚನೆಯಲ್ಲಿದ್ದಾರೆ. ಅವರು ಮದುವೆಯ ಕುದುರೆ, ರೇಸ್ನ ಕುದುರೆಗಳನ್ನು ಸರಿಯಾಗಿ ಗುರುತಿಸುವಂತಹ ಬಗ್ಗೆ ಚರ್ಚೆ ನಡೆಸುತ್ತಿದ್ದಾರೆ. ರಾಹುಲ್ ಗಾಂಧಿ ಪ್ರಧಾನಿ ಮೋದಿಗಿಂತ ಮುಂದಿದ್ದಾರೆ ಅಥವಾ ಮೋದಿಗೆ ಸರಿಸಮಾನವಾಗಿ ಪೈಪೋಟಿ ನೀಡುತ್ತಿದ್ದಾರೆ ಎಂದು ತೋರಿಸುತ್ತಿದೆ. ಇದನ್ನು ರಾಜಕೀಯವಾಗಿ ಬಳಸಿಕೊಳ್ಳಲು ಸಾಧ್ಯವಾಗದಿದ್ದರೆ ಇದು ಕಾಂಗ್ರೆಸ್ನ ವೈಫಲ್ಯವಾಗಬಹುದು. ವಿರೋಧ ಪಕ್ಷಗಳು ಸರ್ಕಾರದ ವಿರುದ್ಧ ಇರುವ ಮತಗಳನ್ನು ಸೆಳೆಯೋದು ಅಗತ್ಯ. ಮತದಾನದ ಹೊತ್ತಲ್ಲಿ ಅಂತಹ ಮತದಾರರು ಮನೆಗಳಿಂದ ಹೊರಬರೋದಿಲ್ಲ. BJP ಬಗ್ಗೆ ಅಸಮಾಧಾನ ಹೊಂದಿರುವ ಮತದಾರರ ಮತಗಳು ವಿರೋಧ ಪಕ್ಷಕ್ಕೂ ಬಾರದೆ ಉಳಿಯುತ್ತೆ. ಅಂತಹ ಮತದಾರರು ಮತದಾನಕ್ಕೆ ಬರುವಂತೆ ಸರ್ಕಾರದ ವಿರುದ್ಧ ಅವರ ಅಸಮಾಧಾನ ಏನಿದೆ ಅದು ಮತವಾಗಿ ಪರಿವರ್ತನೆ ಆಗುವಂತೆ ಕಾಂಗ್ರೆಸ್ ಮಾಡಬೇಕಿದೆ. ಇನ್ನು ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಂತೆ ಪೋಲ್ ಟ್ರ್ಯಾಕರ್ ಸಮೀಕ್ಷೆ ಹೇಳಿರುವುದೇನು ಎನ್ನುವುದನ್ನು ಗಮನಿಸಬೇಕು. ಇಂಡಿಯಾ ಮೈತ್ರಿಕೂಟ ಅಂದ್ರೆ ಕಾಂಗ್ರೆಸ್, ಆರ್ಜೆಡಿ ಮತ್ತು ಇತರ ಪಕ್ಷಗಳು 44.2% ಮತಗಳನ್ನು ಪಡೆದ್ರೆ, ಎನ್ಡಿಎ ಮೈತ್ರಿಕೂಟ 42.8% ಮತಗಳನ್ನು ಪಡೆದ್ರೆ, ಪ್ರಶಾಂತ್ ಕಿಶೋರ್ ಅವರ ಜನ ಸ್ವರಾಜ್ ಪಕ್ಷ 2.7% ರಷ್ಟು, ಹಾಗೆ ಇತರೆ ಪಕ್ಷಗಳು 10.3% ಮತಗಳನ್ನು ಪಡೆಯುವ ಸಾಧ್ಯತೆ ಇದೆ. ಈ ಸಣ್ಣ ವ್ಯತ್ಯಾಸವೇ ಪಕ್ಷದಲ್ಲಿನ ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದು ಅಂತ ಹೇಳಲಾಗ್ತಿದೆ. ಬಿಹಾರ ಚುನಾವಣೆಯ ಒಟ್ಟು 243 ವಿಧಾನಸಭಾ ಸ್ಥಾನಗಳಲ್ಲಿ ಬಹುಮತಕ್ಕೆ 122 ಸ್ಥಾನಗಳು ಬೇಕು. ಪೋಲ್ ಟ್ರ್ಯಾಕರ್ ಸಮೀಕ್ಷೆ ಪ್ರಕಾರ ಇಂಡಿಯಾ ಮೈತ್ರಿಕೂಟ 122 ಸ್ಥಾನಗಳನ್ನು ಪಡೆಯಬಹುದು, ಎನ್ಡಿಎ ಮೈತ್ರಿಕೂಟ 112 ಸ್ಥಾನಗಳನ್ನು ಪಡೆಯಬಹುದು, ಪ್ರಶಾಂತ್ ಕಿಶೋರ್ ಅವರ ಜನಸ್ವರಾಜ್ ಪಕ್ಷ ಒಂದು ಸ್ಥಾನವನ್ನು ಪಡೆಯಬಹುದು ಹಾಗೂ ಇತರರು 8 ಸ್ಥಾನಗಳನ್ನು ಪಡೆಯಬಹುದು. ಪೋಲ್ ಟ್ರ್ಯಾಕರ್ ಸಮೀಕ್ಷೆಯಲ್ಲಿ ಬಿಹಾರದ ಮುಂದಿನ ಮುಖ್ಯಮಂತ್ರಿ ಆಯ್ಕೆಯಲ್ಲಿ ತೇಜಸ್ವಿ ಯಾದವ್ 43% ಜನ ಬೆಂಬಲವನ್ನ ಪಡೆದ್ರೆ, ನಿತೀಶ್ ಕುಮಾರ್ 31% ಹಾಗೂ ಪ್ರಶಾಂತ್ ಕಿಶೋರ್ 9%, ಇತರೆ 17% ಜನರ ಬೆಂಬಲವನ್ನು ಗಳಿಸಿದ್ದಾರೆ.
ಪೋಲ್ ಟ್ರ್ಯಾಕರ್ನ ಈ ಸಮೀಕ್ಷೆ ಬಿಹಾರದಲ್ಲಿ ನಿಕಟ ಸ್ಪರ್ಧೆ ಇದೆ ಅನ್ನೋದನ್ನ ತೋರಿಸ್ತಿದೆ. ಇಂಡಿಯಾ ಮೈತ್ರಿಕೂಟ ಸ್ವಲ್ಪ ಮುನ್ನಡೆ ತೋರುತ್ತಿದ್ದರೂ ಎನ್ಡಿಎ ಮೈತ್ರಿಕೂಟ ನಿಕಟ ಸ್ಪರ್ಧೆಯನ್ನ ನೀಡಲು ತಯಾರಾಗಿದೆ. ಮೋದಿ ಮತ್ತು ಮಾಧ್ಯಮಗಳು, ಕಾರ್ಪೊರೇಟ್ ವ್ಯವಸ್ಥೆ ಈ ಸ್ಪರ್ಧೆಯನ್ನ ಬಹುಮತದತ್ತ ತೆಗೆದುಕೊಂಡು ಹೋದರೂ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಭಾರತ್ ಜೋಡೋ ಯಾತ್ರೆಯ ಪರಿಣಾಮ ಮತ್ತು ರಾಹುಲ್ ಗಾಂಧಿಯವರು ಎತ್ತುತ್ತಿರುವ ವಿಚಾರಧಾರೆಗಳನ್ನು ಬೆಂಬಲಿಸಿ ಬಹುತೇಕ ಮುಸ್ಲಿಂ ಸಮುದಾಯ ರಾಹುಲ್ ಗಾಂಧಿ ಪರವಾಗಿ ನಿಂತಿದ್ದಾರೆ. ಹಾಗೂ ರಾಹುಲ್ ಗಾಂಧಿಯ ಸಂವಿಧಾನದ ಉಳಿವಿನ ಮಾತುಗಳು ದಲಿತ ಸಮುದಾಯವನ್ನ ಕಾಂಗ್ರೆಸ್ನತ್ತ ತಿರುಗುವಂತೆ ಮಾಡಿದೆ. ಇದರ ಪರಿಣಾಮ ಬಿಹಾರದಲ್ಲಿ ಈ ಬಾರಿ ಇಂಡಿಯಾಗೆ ಉತ್ತಮ ಅವಕಾಶವಿದೆ ಅಂತ ಹೇಳಲಾಗ್ತಿದೆ.